ಅವರಿಬ್ಬರು ಸ್ನೇಹಿತರು ಕೆಲಸ ಮಾಡೋದಕ್ಕೆ ಸೋಂಬೇರಿಗಳು. ಬರೀ ಮೊಬೈಲ್ ನೋಡ್ಕೊಂಡು ಕೆಲಸ ಕಾರ್ಯ ಇಲ್ಲದೆ ಸುತ್ತಾಡ್ತಾ ಇದ್ರು. ಮನೆಯವರು ಹೇಳಿ ಹೇಳಿ ಸಾಕಾಗಿತ್ತು. ಕೊನೆಗೆ ಐಷಾರಾಮಿ ಜೀವನದ ಆಸೆಗೆ ಬಿದ್ದವರು ಯೂಟ್ಯೂಬ್ನಲ್ಲಿ ಬೈಕ್ ಕಳ್ಳತನ ವಿಡಿಯೋಗಳನ್ನ ನೋಡ್ಕೊಂಡು ಬೈಕ್ ಕಳ್ಳತನಕ್ಕೆ ಇಳಿದಿದ್ರು. ಕಳ್ಳತನ ಏನೋ ಸಕ್ಸಸ್ ಆಯ್ತು, ಆದ್ರೆ ಹೆಬ್ಬಾಳ ಪೊಲೀಸರು ಆ ಸಕ್ಸಸ್ಗೆ ಬ್ರೇಕ್ ಹಾಕಿದ್ರು.
ಯೂಟ್ಯೂಬ್ ನೋಡ್ಕೊಂಡೆ ಬೈಕ್ ಕಳ್ಳತನ. 20 ಬೈಕ್ ಕದ್ದ ಫ್ರೆಂಡ್ಸ್ ಖಾಕಿ ಕೈಯಲ್ಲಿ ಲಾಕ್. ನೋಡಿ ಅದ್ ಹೇಗೆ ಬೈಕ್ ಕದ್ಕೊಂಡು ಎಸ್ಕೇಪ್ ಆಗ್ತಾ ಇದ್ದಾರೆ ಅಂತ. ಇವರಿಬ್ಬರ ಹೆಸರು ವೆಂಕಟೇಶ್ ಹಾಗೂ ನಂದನ್. ಮೂಲತಃ ಆಂಧ್ರದವರು. ಇಬ್ರು ಒಂದೇ ಊರಿನವರಾಗಿದ್ರು, ಪ್ರಾಣ ಸ್ನೇಹಿತರು. ಯಾವಾಗ್ಲೂ ಮೊಬೈಲ್ ನೋಡ್ಕೊಂಡು ಕಾಲ ಕಳೆಯೋದೇ ಇವರ ಕೆಲಸ. ಇದರಿಂದ ಪ್ರತಿನಿತ್ಯ ಮನೆಯವರು ಬೈತಾ ಇದ್ರು. ಹೇಗಾದ್ರೂ ಹಣ ಮಾಡ್ಬೇಕು ಅಂತ ಯೂಟ್ಯೂಬ್ ಮೊರೆ ಹೋಗಿದ್ರು. ಆಗ್ಲೇ ನೋಡಿ ಇವರಿಗೆ ಮನೆ ಹಾಳ ಐಡಿಯಾ ಸಿಕ್ಕಿದ್ದು. ಆನ್ಲೈನ್ ನಲ್ಲಿ ಹೇಗೆಲ್ಲ ಬೈಕ್ ಕದೀತಾರೆ ಅಂತ ನೋಡ್ಕೊಂಡು ಪ್ಲಾನ್ ಮಾಡಿ Bengaluru ಇಗೆ ಬಂದಿದ್ರು. ಹೀಗೆ ಬಂದವರೇ ಮೊದಲ ಪ್ರಯತ್ನದಲ್ಲೇ ಸಕ್ಸಸ್ ಆದ್ರು. ಇದರಿಂದ ಆಸೆ ಬೆಳೆಸಿಕೊಂಡ ಇಬ್ಬರು ನಗರದ ಸುಮಾರು 20 ಕಡೆ ಬೈಕ್ಗಳನ್ನ ಕದ್ದಿದ್ದು ಈಗ ಹೆಬ್ಬಾಳ ಪೊಲೀಸರ ಅತಿಥಿಗಳಾಗಿದ್ದಾರೆ.
ಪ್ರಮುಖವಾಗಿ ಈ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಯಾವ ರೀತಿ ಈ ದ್ವಿಚಕ್ರ ವಾಹನಗಳನ್ನು ಸುಲಭವಾಗಿ ಲಾಕ್ ಹಾಕಿದ್ರು ಕೂಡ ಲಾಕ್ ಮುರಿಬೋದು ಮತ್ತು ಸ್ಟಾರ್ಟ್ ಮಾಡೋದು ಅನ್ನೋದನ್ನು ಗಮನಿಸಿಕೊಂಡು ಅದರ ಆಧಾರದ ಮೇಲೆ ಈ ಒಂದು ಕಳ್ತನಗಳನ್ನು ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ.
ಯಾವಾಗ ನಗರದಲ್ಲಿ ಪದೇ ಪದೇ ಬೈಕ್ ಕಳ್ಳತನಗಳು ಆಗ್ತಾ ಇದ್ವು, ಹೆಬ್ಬಾಳ ಇನ್ಸ್ಪೆಕ್ಟರ್ ಬೈರಾ ಮತ್ತು ಟೀಮ್ ವಿಶೇಷ ತಂಡದೊಂದಿಗೆ ಫೀಲ್ಡ್ಗಿಳಿದ್ರು. ಸುಮಾರು 500ಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ವೇಳೆ ಆಂಧ್ರದಲ್ಲೂ ಇದೇ ರೀತಿ ಕಳ್ಳತನ ಮಾಡಿರೋದಾಗಿ ಹೇಳಿದ್ದಾರೆ. ಕದ್ದ ಬೈಕ್ಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ರು. ಬಂದ ಹಣದಲ್ಲಿ ವಾರಕ್ಕೆ ಒಮ್ಮೆ ಊರಿಗೆ ಹೋಗಿ ಪೋಲಿಗಳು ಅಂದೋರ ಮುಂದೆ ರಾಯಲ್ ಆಗಿ ಓಡಾಡ್ತಾ ಸಿಕ್ಕ ಹಣದಲ್ಲೇ ಎಂಜಾಯ್ ಮಾಡ್ತಾ ಇದ್ರು.
20 ದ್ವಿಚಕ್ರ ವಾಹನಗಳು ಪತ್ತೆಯಾಗಿದ್ದಾವೆ ಮತ್ತು ಇದರಿಂದಾಗಿ Bengaluru ನಗರ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಆಗಿರ್ತಕ್ಕಂಥ ಅನೇಕ ವಾಹನ ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಒಟ್ಟು 23 ಪ್ರಕರಣಗಳು ಪತ್ತೆಯಾಗಿದ್ದಾವೆ.
ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಬೈಕ್ ಬಿಟ್ಟು ಹೋಗೋರಿಗೆ ಇದು ಒಂದು ಎಚ್ಚರಿಕೆ ಸಂದೇಶ. ಸದ್ಯ ಹೆಬ್ಬಾಳ ಪೊಲೀಸರು ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. 20 ಬೈಕ್ ಸೀಸ್ ಮಾಡಿದ್ದು ಇನ್ನಷ್ಟು ಬೈಕ್ಗಳ ರಿಕವರಿಗೆ ಮುಂದಾಗಿದ್ದಾರೆ. Nagaraj B Appasandra, crime bureau, Republic Kannada, Bengaluru.
ಅವರಿಬ್ಬರು ಸ್ನೇಹಿತರು ಕೆಲಸ ಮಾಡೋದಕ್ಕೆ ಸೋಂಬೇರಿಗಳು. ಬರೀ ಮೊಬೈಲ್ ನೋಡ್ಕೊಂಡು ಕೆಲಸ ಕಾರ್ಯ ಇಲ್ಲದೆ ಸುತ್ತಾಡ್ತಾ ಇದ್ರು. ಮನೆಯವರು ಹೇಳಿ ಹೇಳಿ ಸಾಕಾಗಿತ್ತು. ಕೊನೆಗೆ ಐಷಾರಾಮಿ ಜೀವನದ ಆಸೆಗೆ ಬಿದ್ದವರು ಯೂಟ್ಯೂಬ್ನಲ್ಲಿ ಬೈಕ್ ಕಳ್ಳತನ ವಿಡಿಯೋಗಳನ್ನ ನೋಡ್ಕೊಂಡು ಬೈಕ್ ಕಳ್ಳತನಕ್ಕೆ ಇಳಿದಿದ್ರು. ಕಳ್ಳತನ ಏನೋ ಸಕ್ಸಸ್ ಆಯ್ತು, ಆದ್ರೆ ಹೆಬ್ಬಾಳ ಪೊಲೀಸರು ಆ ಸಕ್ಸಸ್ಗೆ ಬ್ರೇಕ್ ಹಾಕಿದ್ರು.
ಯೂಟ್ಯೂಬ್ ನೋಡ್ಕೊಂಡೆ ಬೈಕ್ ಕಳ್ಳತನ. 20 ಬೈಕ್ ಕದ್ದ ಫ್ರೆಂಡ್ಸ್ ಖಾಕಿ ಕೈಯಲ್ಲಿ ಲಾಕ್. ನೋಡಿ ಅದ್ ಹೇಗೆ ಬೈಕ್ ಕದ್ಕೊಂಡು ಎಸ್ಕೇಪ್ ಆಗ್ತಾ ಇದ್ದಾರೆ ಅಂತ. ಇವರಿಬ್ಬರ ಹೆಸರು ವೆಂಕಟೇಶ್ ಹಾಗೂ ನಂದನ್. ಮೂಲತಃ ಆಂಧ್ರದವರು. ಇಬ್ರು ಒಂದೇ ಊರಿನವರಾಗಿದ್ರು, ಪ್ರಾಣ ಸ್ನೇಹಿತರು. ಯಾವಾಗ್ಲೂ ಮೊಬೈಲ್ ನೋಡ್ಕೊಂಡು ಕಾಲ ಕಳೆಯೋದೇ ಇವರ ಕೆಲಸ. ಇದರಿಂದ ಪ್ರತಿನಿತ್ಯ ಮನೆಯವರು ಬೈತಾ ಇದ್ರು. ಹೇಗಾದ್ರೂ ಹಣ ಮಾಡಬೇಕು ಅಂತ ಯೂಟ್ಯೂಬ್ ಮೊರೆ ಹೋಗಿದ್ರು. ಆಗ್ಲೇ ನೋಡಿ ಇವರಿಗೆ ಮನೆ ಹಾಳ್ ಐಡಿಯಾ ಸಿಕ್ಕಿದ್ದು. ಆನ್ಲೈನ್ ನಲ್ಲಿ ಹೇಗೆಲ್ಲ ಬೈಕ್ ಕದೀತಾರೆ ಅಂತ ನೋಡ್ಕೊಂಡು ಪ್ಲಾನ್ ಮಾಡಿ Bengaluru ಇಗೆ ಬಂದಿದ್ರು. ಹೀಗೆ ಬಂದವರೇ ಮೊದಲ ಪ್ರಯತ್ನದಲ್ಲೇ ಸಕ್ಸಸ್ ಆದ್ರು. ಇದರಿಂದ ಆಸೆ ಬೆಳೆಸಿಕೊಂಡ ಇಬ್ಬರು ನಗರದ ಸುಮಾರು 20 ಕಡೆ ಬೈಕ್ಗಳನ್ನ ಕದ್ದಿದ್ದು ಈಗ ಹೆಬ್ಬಾಳ ಪೊಲೀಸರ ಅತಿಥಿಗಳಾಗಿದ್ದಾರೆ.
ಪ್ರಮುಖವಾಗಿ ಈ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಯಾವ ರೀತಿ ಈ ದ್ವಿಚಕ್ರ ವಾಹನಗಳನ್ನು ಸುಲಭವಾಗಿ ಲಾಕ್ ಹಾಕಿದ್ರು ಕೂಡ ಲಾಕ್ ಮುರಿಬೋದು ಮತ್ತು ಸ್ಟಾರ್ಟ್ ಮಾಡೋದು ಅನ್ನೋದನ್ನು ಗಮನಿಸಿಕೊಂಡು ಅದರ ಆಧಾರದ ಮೇಲೆ ಈ ಒಂದು ಕಳ್ಳತನಗಳನ್ನು ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ.
ಯಾವಾಗ ನಗರದಲ್ಲಿ ಪದೇ ಪದೇ ಬೈಕ್ ಕಳ್ಳತನಗಳು ಆಗ್ತಾ ಇದ್ವು, ಹೆಬ್ಬಾಳ ಇನ್ಸ್ಪೆಕ್ಟರ್ ಬೈರಾ ಮತ್ತು ಟೀಮ್ ವಿಶೇಷ ತಂಡದೊಂದಿಗೆ ಫೀಲ್ಡಿಗಿಳಿದ್ರು. ಸುಮಾರು 500ಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ವೇಳೆ ಆಂಧ್ರದಲ್ಲೂ ಇದೇ ರೀತಿ ಕಳ್ಳತನ ಮಾಡಿರೋದಾಗಿ ಹೇಳಿದ್ದಾರೆ. ಕದ್ದ ಬೈಕ್ಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ರು. ಬಂದ ಹಣದಲ್ಲಿ ವಾರಕ್ಕೆ ಒಮ್ಮೆ ಊರಿಗೆ ಹೋಗಿ ಪೋಲಿಗಳು ಅಂದೋರ ಮುಂದೆ ರಾಯಲ್ ಆಗಿ ಓಡಾಡ್ತಾ ಸಿಕ್ಕ ಹಣದಲ್ಲೇ ಎಂಜಾಯ್ ಮಾಡ್ತಾ ಇದ್ರು.
20 ದ್ವಿಚಕ್ರ ವಾಹನಗಳು ಪತ್ತೆಯಾಗಿದ್ದಾವೆ ಮತ್ತು ಇದರಿಂದಾಗಿ Bengaluru ನಗರ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಆಗಿರ್ತಕ್ಕಂಥ ಅನೇಕ ವಾಹನ ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಒಟ್ಟು 23 ಪ್ರಕರಣಗಳು ಪತ್ತೆಯಾಗಿದ್ದಾವೆ.
ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಬೈಕ್ ಬಿಟ್ಟು ಹೋಗೋರಿಗೆ ಇದು ಒಂದು ಎಚ್ಚರಿಕೆ ಸಂದೇಶ. ಸದ್ಯ ಹೆಬ್ಬಾಳ ಪೊಲೀಸರು ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. 20 ಬೈಕ್ ಸೀಸ್ ಮಾಡಿದ್ದು ಇನ್ನಷ್ಟು ಬೈಕ್ಗಳ ರಿಕವರಿಗೆ ಮುಂದಾಗಿದ್ದಾರೆ. Nagaraj B Appasandra, crime bureau, Republic Kannada, Bengaluru.
ಅವರಿಬ್ಬರು ಸ್ನೇಹಿತರು ಕೆಲಸ ಮಾಡೋದಕ್ಕೆ ಸೋಂಬೇರಿಗಳು. ಬರೀ ಮೊಬೈಲ್ ನೋಡ್ಕೊಂಡು ಕೆಲಸ ಕಾರ್ಯ ಇಲ್ಲದೆ ಸುತ್ತಾಡ್ತಾ ಇದ್ರು. ಮನೆಯವರು ಹೇಳಿ ಹೇಳಿ ಸಾಕಾಗಿತ್ತು. ಕೊನೆಗೆ ಐಷಾರಾಮಿ ಜೀವನದ ಆಸೆಗೆ ಬಿದ್ದವರು ಯೂಟ್ಯೂಬ್ನಲ್ಲಿ ಬೈಕ್ ಕಳ್ಳತನ ವಿಡಿಯೋಗಳನ್ನ ನೋಡ್ಕೊಂಡು ಬೈಕ್ ಕಳ್ಳತನಕ್ಕೆ ಇಳಿದಿದ್ರು. ಕಳ್ಳತನ ಏನೋ ಸಕ್ಸಸ್ ಆಯ್ತು, ಆದ್ರೆ ಹೆಬ್ಬಾಳ ಪೊಲೀಸರು ಆ ಸಕ್ಸಸ್ಗೆ ಬ್ರೇಕ್ ಹಾಕಿದ್ರು.
ಯೂಟ್ಯೂಬ್ ನೋಡ್ಕೊಂಡೆ ಬೈಕ್ ಕಳ್ಳತನ. 20 ಬೈಕ್ ಕದ್ದ ಫ್ರೆಂಡ್ಸ್ ಖಾಕಿ ಕೈಯಲ್ಲಿ ಲಾಕ್. ನೋಡಿ ಅದ್ ಹೇಗೆ ಬೈಕ್ ಕದ್ಕೊಂಡು ಎಸ್ಕೇಪ್ ಆಗ್ತಾ ಇದ್ದಾರೆ ಅಂತ. ಇವರಿಬ್ಬರ ಹೆಸರು ವೆಂಕಟೇಶ್ ಹಾಗೂ ನಂದನ್. ಮೂಲತಃ ಆಂಧ್ರದವರು. ಇಬ್ರು ಒಂದೇ ಊರಿನವರಾಗಿದ್ರು, ಪ್ರಾಣ ಸ್ನೇಹಿತರು. ಯಾವಾಗ್ಲೂ ಮೊಬೈಲ್ ನೋಡ್ಕೊಂಡು ಕಾಲ ಕಳೆಯೋದೇ ಇವರ ಕೆಲಸ. ಇದರಿಂದ ಪ್ರತಿನಿತ್ಯ ಮನೆಯವರು ಬೈತಾ ಇದ್ರು. ಹೇಗಾದ್ರೂ ಹಣ ಮಾಡಬೇಕು ಅಂತ ಯೂಟ್ಯೂಬ್ ಮೊರೆ ಹೋಗಿದ್ರು. ಆಗ್ಲೇ ನೋಡಿ ಇವರಿಗೆ ಮನೆ ಹಾಳ್ ಐಡಿಯಾ ಸಿಕ್ಕಿದ್ದು.
ಆನ್ಲೈನ್ನಲ್ಲಿ ಹೇಗೆಲ್ಲ ಬೈಕ್ ಕದೀತಾರೆ ಅಂತ ನೋಡಿಕೊಂಡು ಪ್ಲಾನ್ ಮಾಡಿ Bengaluru ಇಗೆ ಬಂದಿದ್ರು. ಹೀಗೆ ಬಂದವರೇ ಮೊದಲ ಪ್ರಯತ್ನದಲ್ಲೇ ಸಕ್ಸಸ್ ಆದ್ರು. ಇದರಿಂದ ಆಸೆ ಬೆಳೆಸಿಕೊಂಡ ಇಬ್ಬರು ನಗರದ ಸುಮಾರು 20 ಕಡೆ ಬೈಕ್ಗಳನ್ನ ಕದ್ದಿದ್ದು ಈಗ ಹೆಬ್ಬಾಳ ಪೊಲೀಸರ ಅತಿಥಿಗಳಾಗಿದ್ದಾರೆ.
ಪ್ರಮುಖವಾಗಿ ಈ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಯಾವ ರೀತಿ ಈ ದ್ವಿಚಕ್ರ ವಾಹನಗಳನ್ನು ಸುಲಭವಾಗಿ ಲಾಕ್ ಹಾಕಿದ್ರು ಕೂಡ ಲಾಕ್ ಮುರಿಬೋದು ಮತ್ತು ಸ್ಟಾರ್ಟ್ ಮಾಡೋದು ಅನ್ನೋದನ್ನು ಗಮನಿಸಿಕೊಂಡು ಅದರ ಆಧಾರದ ಮೇಲೆ ಈ ಒಂದು ಕಳ್ಳತನಗಳನ್ನು ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ.
ಯಾವಾಗ ನಗರದಲ್ಲಿ ಪದೇ ಪದೇ ಬೈಕ್ ಕಳ್ಳತನಗಳು ಆಗ್ತಾ ಇದ್ವು, ಹೆಬ್ಬಾಳ ಇನ್ಸ್ಪೆಕ್ಟರ್ ಬೈರಾ ಮತ್ತು ಟೀಮ್ ವಿಶೇಷ ತಂಡದೊಂದಿಗೆ ಫೀಲ್ಡಿಗಿಳಿದ್ರು. ಸುಮಾರು 500ಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ವೇಳೆ ಆಂಧ್ರದಲ್ಲೂ ಇದೇ ರೀತಿ ಕಳ್ಳತನ ಮಾಡಿರೋದಾಗಿ ಹೇಳಿದ್ದಾರೆ. ಕದ್ದ ಬೈಕ್ಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ರು. ಬಂದ ಹಣದಲ್ಲಿ ವಾರಕ್ಕೆ ಒಮ್ಮೆ ಊರಿಗೆ ಹೋಗಿ ಪೋಲಿಗಳು ಅಂದೋರ ಮುಂದೆ ರಾಯಲ್ ಆಗಿ ಓಡಾಡ್ತಾ ಸಿಕ್ಕ ಹಣದಲ್ಲೇ ಎಂಜಾಯ್ ಮಾಡ್ತಾ ಇದ್ರು.
20 ದ್ವಿಚಕ್ರ ವಾಹನಗಳು ಪತ್ತೆಯಾಗಿದ್ದಾವೆ ಮತ್ತು ಇದರಿಂದಾಗಿ Bengaluru ನಗರ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಆಗಿರ್ತಕ್ಕಂಥ ಅನೇಕ ವಾಹನ ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಒಟ್ಟು 23 ಪ್ರಕರಣಗಳು ಪತ್ತೆಯಾಗಿದ್ದಾವೆ.
ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಬೈಕ್ ಬಿಟ್ಟು ಹೋಗೋರಿಗೆ ಇದು ಒಂದು ಎಚ್ಚರಿಕೆ ಸಂದೇಶ. ಸದ್ಯ ಹೆಬ್ಬಾಳ ಪೊಲೀಸರು ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. 20 ಬೈಕ್ ಸೀಸ್ ಮಾಡಿದ್ದು ಇನ್ನಷ್ಟು ಬೈಕ್ಗಳ ರಿಕವರಿಗೆ ಮುಂದಾಗಿದ್ದಾರೆ. Nagaraj B Appasandra, crime bureau, Republic Kannada, Bengaluru.